ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ನಾನು ಉತ್ತರ ಕರ್ನಾಟಕ ಬಿಜಾಪುರ ಕಡೆ ಹೇಗೆ ಬದ್ನಿಕಾಯಿ ಅಡುಗೆ ಹೇಗೆ ಮಾಡ್ತಾರೆ ತೋರಿಸ್ತೀನಿ ನೋಡಿರಿ. ಒಬ್ರು ಬದ್ನಿಕಾಯಿ ಅಂತಾರೆ, ಮುಳ್ಗಾಯಿ ಅಂತಾರೆ ಉತ್ತರ ಕರ್ನಾಟಕ ಕಡೆ. ಈಗ ಬದ್ನಿಕಾಯಿ ತೊಂದೇನಿ ನೋಡಿರಿ, ಅರ್ಧ ಪಾವು ಕಿಲೋ ಬದ್ನಿಕಾಯಿ ತೊಂದೇನಿ ನಾನು. ಸ್ವಚ್ಛಂಗೆ ತೊಳ್ಕೊಂಬಂದು ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ನೋಡಿರಿ. 4 ಭಾಗ ಮಾಡಬೇಕು. 4 ಭಾಗ ಅಂದ್ರೆ ಸ್ವಲ್ಪ ಹಿಂಗೆ ಈ ಥರ ತೋರ್ಸ್ಲತ್ತೀನಿ ನೋಡಿರಿ. ಈ ಥರ 4 ಭಾಗ ಮಾಡ್ಕೋಬೇಕು, ನೀರಾಗ ಇಟ್ಕೋಬೇಕ್ರಿ. ಈಗ ಶೇಂಗಾ, ಉಪ್ಪು, ಜೀರಿಗೆ, ಅರ್ಶಿನ ಪುಡಿ ಹಾಕಿ ರುಬ್ಕೊಂಬಂದೇನಂದ್ರೆ ಪುಡಿ ಮಾಡ್ಕೊಂಬಂದೇನಿ ರೀ. ಇದನ್ನು ಶೇಂಗಾ ಇದು ಹಾಕ್ಲಕ್ಕ ಅಡ್ಗಾಗಿ. ಇವು ಫಸ್ಟ ಗ್ಯಾಸ್ ಹೊತ್ಸ್ಕೊತೀನಿ ನೋಡಿರಿ. ಗ್ಯಾಸ್ ಹಚ್ಕೊಂಡು ಕಡಾಯಿ ಇಟ್ಕೊಳಕತ್ತೀನಿ ರೀ. ಕಡಾಯಿಗೆ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಒಳಗೆ ಹುರ್ಕೋಬೇಕ್ರಿ. ಅವು ಬದ್ನಿಕಾಯಿ ಮೆತ್ತಗಾಗೋ ತನಕ ಹುರ್ಕೋಬೇಕ್ರಿ ನೋಡಿರಿ. ಎಲ್ಲ ಹುರ್ಕೋತೀನಿ ನಾನು ಬದ್ನಿಕಾಯಿ. ಎಳೆ ತೊಗೋಬೇಕ್ರಿ, ಯಾಕಂದರೆ ಎಳೆ ತೊಳೋದ್ರಿಂದ ಜಲ್ದಿ ಮೆತ್ತಗಾಗ್ತಾವೆ. ಬಿರುಸು ಸ್ವಲ್ಪ ಅಡ್ಗಾಗಿ ಅಷ್ಟು ಚೆನ್ನಾಗಿ ಹತ್ತಂಗಿಲ್ಲ, ಅದಕ್ಕೆ ನಾ ಎಳೆ ತೊಂದೀನಿ ನೋಡಿರಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರ್ಕೊಳ್ಳೋಣ್ರಿ. ಸ್ವಲ್ಪ ಭಾಳ ಹೋಗ್ತಾನೆ ಆಗ್ತೈತಿ ಅದನ್ನ ಹುರ್ಕೊಳಕ್ಕೆ ನೋಡಿರಿ. ಈ ಥರ ಆಗೈತೆ ನೋಡಿರಿ, ಹುರ್ಕೊಂಡಿದ್ದಾಯಿತು. ಈಗ ಮಸಾಲೆ ತುಂಬ್ಕೊಳ್ಳೋಣ್ರಿ. ಈಗ ಇದ್ರೊಳಗೆ ಮಸಾಲೆ ತುಂಬ್ಕೊಳಕತ್ತೀನಿ ನೋಡಿರಿ ನಾನು. ಈ ಥರ ಅದರೊಳಗೆ ಮಸಾಲೆ ತುಂಬ್ಕೊಳ್ಳೋದು. ಈಗ ತುಂಬ್ಕೊಂಡೀನಿ ನೋಡಿರಿ. ತುಂಬ್ಕೊಂಡು ಸ್ವಲ್ಪ ಒಂದು ಸ್ಪೂನ್ 2 ಸ್ಪೂನ್ ಆಗಷ್ಟೇ ನೀರು ಹಾಕೋಬೇಕ್ರಿ ಕುದಿಸ್ಕೊಳಕ್ಕೆ. ಯಾಕಂದ್ರೆ ಈಗ ಎಲ್ಲ ಬೆಂದ್ಬಿಟ್ಟಾವು, ಎಣ್ಣೆ ಒಳಗೆ ಬೆಂದ್ಬಿಟ್ಟಾವು ಇವ. ಇದಕ್ಕೆ ನೀರು ಹಚ್ಚಂಗಿಲ್ಲ ರೀ ಜಾಸ್ತಿ. ನೀವು ನೀರು ಹಾಕೊಳಿಕ್ಕಂದ್ರೆ ಎಲ್ಲರೇ ದೂರ ಹಿಂಗೆ ಫಂಕ್ಷನ್ಗೆ ಅಂದ್ರೆ 2-3 ದಿನದ ಜರ್ನಿ ಇರ್ತೈತೆ ನೋಡಿರಿ, ಆವಾಗೂ ಮಾಡ್ಕೊಂಡು ತಿನ್ಬೋದು ರೀ. ಇದೇನು ಕೆಡಂಗಿಲ್ಲ ಏನಿಲ್ಲ. ಈಗ ಅದೇ ಎಣ್ಣೆ ಒಳಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳತ್ತೀನಿ ರೀ. ಇದಕ್ಕೆ ಟಮಾಟೋನು ಹಾಕೊಳಂಗಿಲ್ಲ ರೀ. ಈಗ ಬೆಳ್ಳುಳ್ಳಿ ಹುರ್ಕೊಂಡು ಅವು ಅಡ್ಗೆ ಹಾಕೋತೀನಿ ರೀ. ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಆಗಲಿ. ಈಗ ನೋಡಿರಿ, ಅವೇನು ಬದ್ನಿಕಾಯಿ ಎಲ್ಲ ತುಂಬಿಟ್ಕೊಂಡು ನೋಡಿರಿ, ಅವು ಬದ್ನಿಕಾಯಿ ಇದ್ರೊಳಗೆ ಹಾಕೊಳಕತ್ತೀನಿ ನೋಡಿರಿ. ಈಗ ಬದ್ನಿಕಾಯಿ ಹಾಕ್ಕೊಂಡೀನಿ. ಅಂದ್ರೆ ಸಣ್ಣ ಉರಿ ಹಚ್ಚಿ ಬೇಯಿಸ್ಬೇಕ್ರಿ. ಈಗೆಲ್ಲ ಕುದ್ದಾವ ಇವ. ಅವು ಒಳಗಿಂದ ಏನು ಮಸಾಲೆ ಇರ್ತೈತೆ ನೋಡಿರಿ, ಅದು ಬೇಯ್ಬೇಕಷ್ಟೇ. ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ ನಾನು. ಒಂದು ಸ್ಪೂನ್ ಆಗಷ್ಟು ಅಷ್ಟೇ, ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಹಾಕ್ಕೊಂಡೇನಿ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.